ಹಾಗೆ ಈ ಪ್ರೀಮಿಯಂ ಅನ್ನು ಇದಕ್ಕಾಗಿ ಬಳಸಿಕೊಳ್ಳಬಹುದು. ಲೈಕ್ ವಿಭಾಗ ಐವತ್ತೆರಡರ ಪ್ರಕಾರ ಷೇರುದಾರರಿಗೆ ಸಂಪೂರ್ಣ ಪಾವತಿಸಿದ ಬೋನಸ್ ಶೇರ್ಗಳ ಒಂದು ವಿತರಣೆ, ಅಂದರೆ ಷೇರುದಾರರಿಗೆ ಸಂಪೂರ್ಣವಾಗಿ ನಾವೇನು ಪಾವತಿಸಿದ ಒಂದು ಬೋನಸ್ ಶೇರ್ಗಳ ಒಂದು ವಿತರಣೆ ಆಗಿರುತ್ತೆ. ಈ ಒಂದು ಪರ್ಪಸ್ಗೋಸ್ಕರ ನಾವು ಇದನ್ನ ಯುಟಿಲೈಸ್ ಮಾಡ್ಬೋದು ಅಥವಾ ಬಳಸಬಹುದು ಅನ್ನೋದನ್ನ ಇಲ್ಲಿ ಅರ್ಥ ಮಾಡ್ಕೊಳ್ಬೇಕು. ಅದೇ ರೀತಿ ಕಂಪನಿಯ ಪ್ರಾಥಮಿಕ ವೆಚ್ಚಗಳನ್ನು ಬರೆಯುವುದು, ಅಂದರೆ ಪ್ರೈಮರಿ ಒಂದು ಎಕ್ಸ್ಪೆನ್ಸಸ್ ಏನಿರುತ್ತೆ ಅದು ಕೂಡ ಇಲ್ಲಿ ಇನ್ವಾಲ್ವ್ ಆಗಿರುವಂಥದ್ದು ಆಗಿರುತ್ತೆ. ಅದೇ ರೀತಿ ಸೆಕ್ಯೂರಿಟೀಸ್ ಸಂಚಿಕೆ ವೆಚ್ಚಗಳ ಆಯೋಗವೂ ಕೂಡ ಸೆಕ್ಯೂರಿಟಿಗಳ ವಿತರಣೆಯ ಮೇಲೆ ರಿಯಾಯಿತಿಯನ್ನು ಪಾವತಿಸಿದೆ, ಅದನ್ನ ಇಲ್ಲಿ ಅರ್ಥ ಮಾಡ್ಕೊಳ್ಬೇಕು. ಇದೆಲ್ಲವೂ ಕೂಡ ಇಲ್ಲಿ ನಾವು ಪ್ರೀಮಿಯಂ ಅನ್ನು ಯಾವುದಕ್ಕಾಗಿ ನಾವು ಬಳಸಿಕೊಳ್ಳಬಹುದು ಅನ್ನೋದ್ರ ಬಗ್ಗೆ ನಾವು ಇವಾಗ ಡಿಸ್ಕಸ್ ಮಾಡ್ತಾ ಇರೋದು. ಮೊದಲನೇದಾಗಿ ಬೋನಸ್ ಶೇರ್ಗಳಿಗೆ ಆಗಿ ಕೂಡ ನಾವು ಅದನ್ನ ವಿತರಣೆ ಮಾಡ್ಬೋದು. ಅದೇ ರೀತಿ ಕಂಪನಿಯ ಒಂದು ಪ್ರೈಮರಿ ವೆಚ್ಚಗಳು ಏನಿರುತ್ತೆ ಅದನ್ನ ಬರೆಯೋದಕ್ಕೂ, ಅಂದ್ರೆ ರೈಟ್ ಆಫ್ ಮಾಡೋದಕ್ಕೂ ಕೂಡ ನಾವಿಲ್ಲಿ ಯೂಸ್ ಮಾಡ್ಬೋದು. ಅದೇ ರೀತಿ ಸೆಕ್ಯೂರಿಟಿ ಸಂಚಿಕೆ ವೆಚ್ಚಗಳ ಆಯೋಗವು ಸೆಕ್ಯೂರಿಟಿಗಳ ವಿತರಣೆಯ ಮೇಲೆ ರಿಯಾಯಿತಿಯನ್ನು ಪಾವತಿಸಿದೆ. ಸೊ ಆ ಪರ್ಪಸ್ಗೆ ಕೂಡ ನಾವು ಇದನ್ನ ಯುಟಿಲೈಸ್ ಮಾಡ್ಬೋದು. ಫೈನ್. ನೆಕ್ಸ್ಟು ಕಂಪನಿಯ ರಿಡೀಮ್ ಮಾಡಬಹುದಾದ ಆದ್ಯತೆಯ ಒಂದು ಷೇರುಗಳು ಅಥವಾ ಡಿಬೆಂಚರ್ಗಳ ವಿಮೋಚನೆಯ ಮೇಲೆ ಪಾವತಿಸಬೇಕಾದ ಪ್ರೀಮಿಯಂ ಅನ್ನು ಕೂಡ ಇದು ಒದಗಿಸುವುದಕ್ಕಾಗಿ ಕೂಡ ಬಳಸಬಹುದು ಅನ್ನೋದನ್ನ ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕಂದ್ರೆ ಕಂಪನಿಯ ರಿಡೀಮ್ ಮಾಡಬಹುದಾದ, ಲೈಕ್ ನಿನ್ನೆ ನಾವೇನು ಡಿಸ್ಕಸ್ ಮಾಡಿದೆವು ರಿಡೀಮು ಮತ್ತೆ ಇರ್ರಿಡೀಮಬಲ್ ಅಂತ ಹೇಳ್ಬಿಟ್ಟು, ರಿಡೀಮ್ ಮಾಡಬಹುದಾದ ಆದ್ಯತೆಯ ಅಂತ ಹೇಳಿದಾಗ ನಾವು ಅವ್ರು ಏನು ಅಮೌಂಟ್ ಇನ್ವೆಸ್ಟ್ಮೆಂಟ್ ಮಾಡಿರ್ತಾರೆ ಅದನ್ನ ಆಫ್ಟರ್ ಸಮ್ ಸ್ಪೆಸಿಫೈಡ್ ಪೀರಿಯಡ್ ನಾವು ಅವ್ರಿಗೆ ರಿಟರ್ನ್ ಕೊಡುವಂಥದ್ದು. ಅದನ್ನು ನಾವು ಕಂಪನಿಯ ರಿಡೀಮ್ ಮಾಡಬಹುದಾದ ಆದ್ಯತೆಯ ಷೇರುಗಳು ಅಥವಾ ಡಿಬೆಂಚರ್ಗಳ ವಿಮೋಚನೆಯ ಮೇಲೆ ಪಾವತಿಸಬೇಕಾದ ಪ್ರೀಮಿಯಂ ಅನ್ನು ಒದವ ಒದಗಿಸುವ ಒಂದು ಉದ್ದೇಶಕ್ಕೋಸ್ಕರ ನಾವು ಇದನ್ನ ಯುಟಿಲೈಸ್ ಮಾಡ್ಬೋದು. ಅದೇ ರೀತಿ ಸೆಕ್ಷನ್ ಅರವತ್ತೆಂಟರ ಪ್ರಕಾರ ತನ್ನದೇ ಆದ ಷೇರುಗಳನ್ನು ಮರ ಮರಳಿ ಖರೀದಿಸಲು ಕೂಡ ಇದನ್ನ ಈ ಅಮೌಂಟ್ನ ನಾವು ಯುಟಿಲೈಸ್ ಮಾಡ್ಬೋದು. ಅಂದ್ರೆ ಸೆಕ್ಷನ್ ಅರವತ್ತೆಂಟರ ಪ್ರಕಾರ ತನ್ನದೇ ಆದ ಷೇರುಗಳನ್ನು ಮರಳಿ ಖರೀದಿಸಲು, ಅಂದ್ರೆ ಅವ್ರು ಇಶ್ಯೂ ಮಾಡಿರೋ ಚೇರ್ ಶೇರ್ಸ್ ಏನಿರುತ್ತೆ ಅದನ್ನ ರೀಪರ್ಚೇಸ್ ಮಾಡೋ ಅಂಥದ್ದು. ಸೊ ಅದನ್ನ ಕೂಡ ನಾವಿಲ್ಲಿ ಆ ಒಂದು ಪರ್ಪಸ್ಗೂ ಕೂಡ ನಾವಿಲ್ಲಿ ಇದನ್ನ ಯೂಸ್ ಮಾಡ್ಬೋದು. ಹಾಗೆ ಸೆಕ್ಯೂರಿಟೀಸ್ ಪ್ರೀಮಿಯಂನಿಂದ ಲೆಕ್ಕಪತ್ರ ನಿರ್ವಹಣೆಗಾಗಿ ಜರ್ನಲ್ ನಮೂದುಗಳು, ಜರ್ನಲ್ ಎಂಟ್ರೀಸ್ ಏನಿರ್ತವೆ, ಸೊ ಸೆಕ್ಯೂರಿಟೀಸ್ ಪ್ರೀಮಿಯಂ ಅನ್ನು ಕಂಪನಿಯು ಅಪ್ಲಿಕೇಶನ್ ಹಣ ಅಥವಾ ಹಂಚಿಕೆ ಹಣ, ಮೊದಲ ಕರೆ ಅಂತ ಏನ್ ಹೇಳ್ತೀವಿ, ಅದೇ ರೀತಿ ಅಂತಿಮ ಕರೆಯೊಂದಿಗೆ ಷೇರುಗಳ ವಿತರಣೆಯ ನಿಯಮಗಳನ್ನು ಅವಲಂಬಿಸಿ ಸಂಗ್ರಹಿಸಬಹುದಾದದ್ದು. ಸೊ ಇದನ್ನು ಕೂಡ ನಾವಿಲ್ಲಿ ತಿಳ್ಕೊಳ್ಬೇಕಂದ್ರೆ ಸೆಕ್ಯೂರಿಟೀಸ್ ಒಂದು ಪ್ರೀಮಿಯಂನ ಲೆಕ್ಕಪತ್ರ ಏನಿರುತ್ತೆ ಅದರ ನಿರ್ವಹಣೆಗಾಗಿ ನಾವು ಯೂಶಲ್ ಆಗಿ ಜರ್ನಲ್ ನಮೂದುಗಳನ್ನು ಮಾಡ್ತೀವಿ. ಅದೇ ರೀತಿ ಸೆಕ್ಯೂರಿಟಿಗಳ ಪ್ರೀಮಿಯಂ ಅನ್ನು ಕಂಪನಿಯು ಅಪ್ಲಿಕೇಶನ್ ಹಣ, ಹಂಚಿಕೆ ಹಣ, ಮೊದಲ ಕರೆ ಅಥವಾ ಅಂತಿಮ ಅಂತಿಮ ಕರೆಯೊಂದಿಗೆ ಷೇರುಗಳ ವಿತರಣೆಯ ಒಂದು ನಿಯಮಗಳನ್ನು ಅವಲಂಬಿಸಿ ಸಂಗ್ರಹಿಸಬಹುದು. ಅದನ್ನು ಕೂಡ ನಾವಿಲ್ಲಿ ತಿಳ್ಕೊಳ್ಬೇಕಾಗತ್ತೆ. ಹಾಗೆ ಬಾಕಿ ಇರುವ ಸೆಕ್ಯೂರಿಟೀಸ್ ಪ್ರೀಮಿಯಂ ಮೊತ್ತದ ಬಗ್ಗೆ ಪ್ರಶ್ನೆಗಳು ಮೌನವಾಗಿದ್ದರೆ ಸೆಕ್ಯೂರಿಟೀಸ್ ಪ್ರೀಮಿಯಂ ಹಣವು ಹಂಚಿಕೆ ಹಣದೊಂದಿಗೆ ಬಾಕಿ ಇದೆ ಎಂದು ಭಾವಿಸಲಾಗುತ್ತದೆ. ಅದೇ ರೀತಿ ಅಪ್ಲಿಕೇಶನ್ ಹಂಚಿಕೆ ಮತ್ತು ಕರೆಯೊಂದಿಗೆ ಸ್ವೀಕರಿಸಿದ ಸೆಕ್ಯೂರಿಟೀಸ್ ಪ್ರೀಮಿಯಂನ ವಿವಿಧ ಸಂದರ್ಭಗಳು ಈ ಕೆಳಗಿನಂತಿವೆ ಅನ್ನೋದನ್ನ ನಾವು ಇವಾಗ ಡಿಸ್ಕಸ್ ಮಾಡಬೇಕಾಗುತ್ತೆ. ಅಂದ್ರೆ ಇಲ್ಲಿ ಬಾಕಿ ಇರುವ ಸೆಕ್ಯೂರಿಟೀಸ್ ರಿಮೈನಿಂಗ್ ಏನ್ ಬ್ಯಾಲೆನ್ಸ್ ಉಳಿದಿರ್ತವೆ ಸೆಕ್ಯೂರಿಟೀಸ್ ಪ್ರೀಮಿಯಂನ ಒಂದು ಮೊತ್ತದ ಬಗ್ಗೆ ಪ್ರಶ್ನೆಗಳು ಮೌನವಾಗಿದ್ದಾರೆ, ಅದ್ರ ಬಗ್ಗೆ ಯಾವುದೇ ಒಂದು ಡೀಟೇಲ್ಸ್ ಕೊಟ್ಟಿಲ್ಲ ಅಂತ ಹೇಳಿದಾಗ ಸೆಕ್ಯೂರಿಟೀಸ್ ಪ್ರೀಮಿಯಂ ಹಣವು ಹಂಚಿಕೆ ಹಣದೊಂದಿಗೆ ಬಾಕಿ ಇದೆ ಎಂದು ಭಾವಿಸಲಾಗುತ್ತದೆ. ಅಂದರೆ ಈ ರೀತಿಯಾದಂಥ ಒಂದು ಅಸಂಪ್ಷನ್ ನಾವು ಮಾಡ್ಕೋಬಹುದಾಗಿದೆ. ಅದೇ ರೀತಿ ಅಪ್ಲಿಕೇಶನ್ ಹಂಚಿಕೆ, ಅಪ್ಲಿಕೇಶನ್ ಡಿಸ್ಟ್ರಿಬ್ಯೂಷನ್ ಅಂತ ಏನು ಹೇಳ್ತೀವಿ, ಮತ್ತು ಕರೆಯೊಂದಿಗೆ ಅಂದರೆ ಅಪ್ಲಿಕೇಶನ್ ಕಾಲ್ ಮಾಡಿದಾಗ, ಶೇರ್ ಕಾಲ್ ಮಾಡಿದಾಗ ಸ್ವೀಕರಿಸಿದ ಸೆಕ್ಯೂರಿಟೀಸ್ ಪ್ರೀಮಿಯಂನ ವಿವಿಧ ಸಂದರ್ಭಗಳು ಈ ಕೆಳಗಿನಂತಿವೆ ಅನ್ನೋದನ್ನ ಇವಾಗ ಡಿಸ್ಕಸ್ ಮಾಡುವಂಥದ್ದಾಗಿದೆ. ಸೊ ಮೊದಲನೇದಾಗಿ ಇಲ್ಲಿ ನಾವು ನೋಡೋದಾದ್ರೆ ಅರ್ಜಿ ಹಣಕ್ಕಾಗಿ. ಸೊ ಇದರಲ್ಲಿ ನಾವು ಯಾವ ಎಂಟ್ರಿ ಪಾಸ್ ಮಾಡಬೇಕಾಗತ್ತೆ ಅಂತ ನಾವು ನೋಡಿದ್ರೆ ಬ್ಯಾಂಕ್ ಖಾತೆ ಅಕೌಂಟ್ ಡೆಟಾರ್ ಮಾಡಬೇಕು ಟು ಹಂಚಿಕೆ ಅಪ್ಲಿಕೇಶನ್ ಅಕೌಂಟ್. ಅಂದರೆ ಇಲ್ಲಿ ಏನು ಬರೀಬೇಕಾಗುತ್ತೆ, ಅರ್ಜಿಯ ಸಂಖ್ಯೆ ಮತ್ತು ಪ್ರತಿ ಶೇರಿಗೆ ಅರ್ಜಿಯ ಮೊತ್ತ. ಇದನ್ನು ನಾವು ಮಲ್ಟಿಪ್ಲೈ ಮಾಡಿದಾಗ ಅಂದರೆ ಆ ನಂಬರ್ಸ್ ಎಷ್ಟು ಅಪ್ಲಿಕೇಶನ್ಸ್ ಇದೆ ಇಂಟು ಪ್ರತಿ ಶೇರಿಗೆ ಅರ್ಜಿಯ ಒಂದು ಮೊತ್ತ ಎಷ್ಟು ನಾವು ಅಮೌಂಟ್ ರಿಸೀವ್ ಮಾಡಿದೀವಿ. ಸೊ ಈ ಒಂದು ಅಮೌಂಟ್ನ ನಾವಿಲ್ಲಿ ರೆಕಾರ್ಡ್ ಮಾಡಬೇಕಾಗುತ್ತೆ. ಸೊ ಎಂಟ್ರಿ ಬಂದು ಬ್ಯಾಂಕ್ ಖಾತೆ ಅಕೌಂಟ್ ಡೆಟಾರ್ ಟು ಹಂಚಿಕೆ ಅಪ್ಲಿಕೇಶನ್ ಅಕೌಂಟ್, ಈ ಎಂಟ್ರಿನ ನಾವಿಲ್ಲಿ ಪಾಸ್ ಮಾಡುವಂಥದ್ದಾಗಿರುತ್ತೆ. ಅದೇ ರೀತಿ ನೆಕ್ಸ್ಟು ಅರ್ಜಿಗಳ ಸ್ವೀಕಾರದ ಮೇಲೆ, ಅಂದರೆ ಅಪ್ಲಿಕೇಶನ್ಸ್ ರಿಸೀವ್ ಮಾಡಿದ ಬೇ ಬೇಸಿಸ್ ಮೇಲೆ ನಾವು ಯಾವ ರೀತಿ ಎಂಟ್ರಿ ಪಾಸ್ ಮಾಡಬೇಕಾಗತ್ತಂದ್ರೆ ಹಂಚಿಕೆ ಅಪ್ಲಿಕೇಶನ್ ಅಕೌಂಟ್ ಡೆಟಾರ್ ಟು ಷೇರು ಬಂಡವಾಳ account to securities premium account ಅಂತ ಹೇಳ್ತೀವಿ. ಸೊ ಇಲ್ಲಿ ಅಮೌಂಟ್ ಯಾವ ರೀತಿ ಬ ಬರಿಬೇಕು ಅಂತ ಹೇಳಿದ್ರೆ ಹಂಚಿಕೊಳ್ಳಲಾದ ಷೇರುಗಳ ಸಂಖ್ಯೆ ಅಂದರೆ ಎಷ್ಟು ಡಿಸ್ಟ್ರಿಬ್ಯೂಷನ್ ಆಗಿದೆ ಅದರ ಒಂದು ನಂಬರು ಇಂಟು ನಗ ನಗದಿನಲ್ಲಿ ಕರೆಯಲಾದ ಅರ್ಜಿಯ ಮೊತ್ತ, ಹಾಗೆ ಆ ಅಮೌಂಟ್ನ ಮಲ್ಟಿಪ್ಲೈ ಮಾಡಿ ಬರೀಬೇಕಾಗತ್ತೆ. ಜೊತೆಗೆ ಯಾವುದಾದರೂ ಇದ್ದರೆ ಸ್ವೀಕರಿಸಿದ ಸೆಕ್ಯೂರಿಟೀಸ್ ಪ್ರೀಮಿಯಂನ ಮೊತ್ತ, ಇದನ್ನು ಕೂಡ ನಾವಿಲ್ಲಿ ಬರಿಬೇಕಾಗತ್ತೆ. ಅಂದರೆ ಮೊದಲನೇದಾಗಿ ಅರ್ಜಿ ನಾವು ಬಿಟ್ಟಾಗ, ಎರಡನೇದು ನಾವಿಲ್ಲಿ ಅರ್ಜಿಗಳ ಸ್ವೀಕಾರದ ಮೇಲೆ ಅಂದರೆ ಅಪ್ಲಿಕೇಶನ್ಸ್ ರಿಸೀವ್ ಮಾಡಿಕೊಂಡಾಗ ಹಂಚಿಕೆ ಅಪ್ಲಿಕೇಶನ್ ಅಕೌಂಟ್ ಡೆಟಾರ್ ಟು ಷೇರು ಬಂಡವಾಳ account to securities premium account, ಈ ಎಂಟ್ರಿನ ನಾವಿಲ್ಲಿ ಪಾಸ್ ಮಾಡಬೇಕಾಗತ್ತೆ.
ಹಾಗೆ ಬಾಕಿ ಹಣ ಹಂಚಿಕೆಗಾಗಿ ನಾವು ಯಾವ ಎಂಟ್ರಿ ಪಾಸ್ ಮಾಡಬೇಕಾಗತ್ತೆ ಅಂತ ಇಲ್ಲಿ ನೋಡೋದಾದ್ರೆ, ಪಾಲು ಹಂಚಿಕೆ ಅಕೌಂಟ್ ಡೆಟಾರ್ ಟು ಪಾಲು ಹಂಚಿಕೆ account to securities premium account ಅಂತ ಹೇಳ್ತೀವಿ. ಸೊ ಅಮೌಂಟ್ ಬಂದು ಪ್ರತಿ ಶೇರಿಗೆ ಹಂಚಿಕೆಯಾದ ಎಷ್ಟು ಒಂದು ಶೇರ್ಗೆ ಹಂಚಿಕೆ ಮಾಡಿದೀವಿ ಇಂಟು ಮೊತ್ತದ ಹಂಚಿಕೆಯ ಸಂಖ್ಯೆ, ಇದನ್ನು ನಾವಿಲ್ಲಿ ಎಂಟ್ರಿ ಮಾಡಬೇಕಾಗತ್ತೆ. ಸೊ ಸೆಕ್ಯೂರಿಟೀಸ್ ಪ್ರೀಮಿಯಂ ಬಾಕಿನ ಕೂಡ ನಾವಿಲ್ಲಿ ಹಾಕಬೇಕಾಗತ್ತೆ ಅಮೌಂಟ್ಗೆ. ಸೊ ಈ ಒಂದು ಎಂಟ್ರಿನ ಬಾಕಿ ಹಣ ಹಂಚಿಕೆಗಾಗಿ ನಾವು ಇಲ್ಲಿ ಎಂಟ್ರಿ ಮಾಡಬೇಕಾಗಿರೋ ಅಂತಹ ಒಂದು ಜರ್ನಲ್ ಎಂಟ್ರಿ ಆಗಿರುತ್ತೆ. ಅದೇ ರೀತಿ ಹಂಚಿಕೆ ಹಣದ ಸ್ವೀಕೃತಿಯ ಮೇಲೆ, ಸೊ ಹಂಚಿಕೆ ಹಣದ ಸ್ವೀಕೃತಿಯ ಮೇಲೆ ನಾವು ಯಾವ ಎಂಟ್ರಿನ ನಾವು ಪಾಸ್ ಮಾಡ್ತೀವಿ ಅಂತ ನೋಡೋದಾದ್ರೆ, ಬ್ಯಾಂಕ್ ಖಾತೆ ಅಕೌಂಟ್ ಡೆಟಾರ್ ಟು ಪಾಲು ಹಂಚಿಕೆ ಅಕೌಂಟ್ ಅಂತ ಹೇಳ್ತೀವಿ. ಅಂದ್ರೆ ಬ್ಯಾಂಕ್ ಖಾತೆ ಅಕೌಂಟ್ ಡೆಟಾರ್ ಟು ಪಾಲು ಹಂಚಿಕೆ ಅಕೌಂಟ್ ಅಂತ. ಇದರ ಪ್ರಕಾರ ಪ್ರತಿ ಶೇರಿಗೆ ಹಂಚಿಕೆಯಲ್ಲಿ ಪಡೆದ ಹಂಚಿಕೆಯ ಶೇರಿನ ಒಂದು ಸಂಖ್ಯೆ ಏನಿರುತ್ತೆ ಇಂಟು ಮೊತ್ತ, ಟೋಟಲ್ ಅಮೌಂಟ್, ಅಥವಾ ಸ್ವೀಕರಿಸಿದ ನಿಜವಾದ ಮೊತ್ತ ಅಂದ್ರೆ ಅಮೌಂಟ್ ಎಷ್ಟು ರಿಸೀವ್ ಮಾಡಿದೀವಿ, ಇದನ್ನು ನಾವಿಲ್ಲಿ ಎಂಟ್ರಿ ಮಾಡಬೇಕಾಗತ್ತೆ. ಅದೇ ರೀತಿ ಹಂಚಿಕೆ ಹಣದ ಸ್ವೀಕೃತಿಯ ಬೇಸಿಸ್ ಮೇಲೆ ನಾವು ಯಾವ ರೀತಿ ಎಂಟ್ರಿ ಪಾಸ್ ಮಾಡ್ತೀವಿ, ಬ್ಯಾಂಕ್ ಖಾತೆ ಅಕೌಂಟ್ ಡೆಟಾರ್ ಟು ಪಾಲು ಹಂಚಿಕೆ ಅಕೌಂಟ್, ಈ ಎಂಟ್ರಿನ ನಾವಿಲ್ಲಿ ಪಾಸ್ ಮಾಡುವಂಥದ್ದಾಗಿರುತ್ತೆ. ಹಾಗೆ ನೆಕ್ಸ್ಟ್ ಬಾಕಿ ಇರುವ ಎಲ್ಲ ಹಣಕ್ಕೆ ಅಂದರೆ ರಿಮೈನಿಂಗ್ ಎಲ್ಲ ಬ್ಯಾಲೆನ್ಸಸ್ಗೆ ನಾವು ಯಾವ ಒಂದು ಎಂಟ್ರಿನ ಪಾಸ್ ಮಾಡಬೇಕಾಗತ್ತೆ ಅಂತ ನಾವಿಲ್ಲಿ ನೋಡೋದಾದ್ರೆ, ಕರೆಯನ್ನು ಹಂಚಿಕೊಳ್ಳುವ ಒಂದು ಅಕೌಂಟ್ ಡೆಟಾರ್ ಟು ಷೇರು ಬಂಡವಾಳ account to securities premium account ಅಂತ ಹೇಳ್ತೀವಿ. ಅಂದರೆ ಇದರಲ್ಲಿ ಪ್ರತಿ ಕರೆ ಹಂಚಿಕೆಯಲ್ಲಿ ಇಂಟು ಮೊತ್ತವನ್ನು ನಿಗದಿಪಡಿಸಿದ ಷೇರುಗಳ ಸಂಖ್ಯೆ, ಅಂದರೆ ಇದರಲ್ಲಿ ಸೆಕ್ಯೂರಿಟೀಸ್ ಪ್ರೀಮಿಯಂ ಬಾಕಿ ಈ ಇದನ್ನ ಕೂಡ ನಾವು ಅಮೌಂಟ್ನ ಇಲ್ಲಿ ರೆಕಗ್ನೈಸ್ ಮಾಡಬೇಕಾಗತ್ತೆ, ಅಂದರೆ ಎಂಟ್ರಿ ಮಾಡಬೇಕಾಗತ್ತೆ. ಅದೇ ರೀತಿ ಕೋಶಗಳ ಹಣದ ರಸೀದಿಗಳ ಮೇಲೆ ಈ ಒಂದು ಎಂಟ್ರಿನ ಯಾವ ರೀತಿ ಪಾಸ್ ಮಾಡ್ತೀವಿ, ಬ್ಯಾಂಕ್ ಖಾತೆ ಅಕೌಂಟ್ ಡೆಟಾರ್ ಟು ಕರೆಯನ್ನು ಹಂಚಿಕೊಳ್ಳುವ ಒಂದು ಅಕೌಂಟ್, ಈ ಎಂಟ್ರಿನ ನಾವಿಲ್ಲಿ ಪಾಸ್ ಮಾಡಬೇಕಾಗತ್ತೆ. ಅಮೌಂಟ್ ನಾವು ಯಾವ ರೀತಿ ಬರೀಬೇಕಾಗತ್ತೆ ಅಂದರೆ ಹಂಚಿಕೆ ಮಾಡಿದ ಅರ್ಜಿಯ ಸಂಖ್ಯೆ ಬರೀಬೇಕು, ಅದ್ರ ಜೊತೆಗೆ ಪ್ರತಿ ಶೇರಿನ ಮೇಲೆ ಸ್ವೀಕರಿಸಿದ ಮೊತ್ತ, ಇದೆರಡನ್ನು ನಾವು ಕ್ಯಾಲ್ಕುಲೇಟ್ ಮಾಡಿದಾಗ ಮಲ್ಟಿಪ್ಲಿಕೇಶನ್ ಮಾಡಿದಾಗ ನಮಗೆ ಅಮೌಂಟ್ ಬರುತ್ತೆ. ಆ ಅಮೌಂಟ್ನ ನಾವಿಲ್ಲಿ ಡೆಬಿಟಲ್ಲಿ ಕ್ರೆಡಿಟಲ್ಲಿ ಹಾಕುವಂಥದ್ದು. ಅಂದರೆ ಇದು ಇಲ್ಲಿ ನಾವು ಬಾಕಿ ಇರುವ ಎಲ್ಲ ಹಣಕ್ಕೆ ಏನು ಎಂಟ್ರಿ ಪಾಸ್ ಮಾಡಿದೀವಿ ಅಂದರೆ ಕರೆಯನ್ನು ಹಂಚಿಕೊಳ್ಳಿ ಅಕೌಂಟ್ ಡೆಟಾರ್ ಟು ಷೇರು ಬಂಡವಾಳ account to securities premium account. ಅದೇ ರೀತಿ ಕೋಶಗಳ ಹಣದ ರಸೀದಿಗಳ ಮೇಲೆ ನಾವು ಯಾವ ಎಂಟ್ರಿ ಪಾಸ್ ಮಾಡಿದೀವಿ ಅಂತ ನೋಡಿದ್ರೆ ಬ್ಯಾಂಕ್ ಖಾತೆ ಅಕೌಂಟ್ ಡೆಟಾರ್ ಟು ಕರೆಯನ್ನು ಹಂಚಿಕೊಳ್ಳುವ ಒಂದು ಅಕೌಂಟ್. ಸೊ ಈ ಎಂಟ್ರಿನ ನಾವಿಲ್ಲಿ ಪಾಸ್ ಮಾಡುವಂಥದ್ದಾಗಿರುತ್ತೆ. ಅದೇ ರೀತಿ ರಿಯಾಯಿತಿಯಲ್ಲಿ ಷೇರುಗಳ ವಿತರಣೆ, ಇದು ವಿಭಾಗ ಐವತ್ಮೂರರ ಪ್ರಕಾರ ಸ್ವೇಟ್ ಇಕ್ವಿಟಿ ಸ್ವೇಟ್ ಇಕ್ವಿಟಿ ಷೇರುಗಳನ್ನು ಹೊರತುಪಡಿಸಿ ಕಂಪನಿಯು ರಿಯಾಯಿತಿಯಲ್ಲಿ ಷೇರುಗಳನ್ನು ನೀಡಲು ಸಾಧ್ಯವಿಲ್ಲ ಅನ್ನೋದನ್ನ ನಾವಿಲ್ಲಿ ತಿಳ್ಕೊಳ್ಬೇಕಾಗತ್ತೆ. ಹಾಗೆ ನಗದು ಹೊರತುಪಡಿಸಿ ಪರಿಗಣನೆಗೆ ಷೇರುಗಳ ಸಂಚಿಕೆ, ಇದರ ಅಂಡರಲ್ಲಿ ಕಂಪನಿಯು ಯಾವುದೇ ಒಂದು ಸ್ಥಿರ ಆಸ್ತಿ ಅಥವಾ ವ್ಯವಹಾರವನ್ನು ಖರೀದಿಸಿದಾಗ ಮತ್ತು ನಗದು ಬದಲಿಗೆ ಷೇರುಗಳ ವಿತರಣೆಯ ರೂಪದಲ್ಲಿ ಮಾರಾಟಗಾರರಿಗೆ ಪಾವತಿಯನ್ನು ಮಾಡಿದಾಗ ಅದನ್ನು ನಗದು ಹೊರತುಪಡಿಸಿ ಪರಿಗಣ ಪರಿಗಣಿಸಲು ಷೇರುಗಳ ವಿತರಣೆ ಎಂದು ನಾವು ಕರೆಯಲಾಗುತ್ತದೆ. ಸೊ ಇಲ್ಲಿ ನಾವು ಏನು ತಿಳ್ಕೊಳ್ಬೇಕು ಅಂತ ಹೇಳಿದ್ರೆ, ಕಂಪನಿಯು ಒಂದು ಯಾವುದೇ ಸ್ಥಿರ ಆಸ್ತಿ ಅಂದರೆ ಫಿಕ್ಸ್ ಅಸೆಟ್ಸ್ ಆಗಿರ್ಬೋದು ಅಥವಾ ವ್ಯವಹಾರವನ್ನು ಖರೀದಿಸಿದಾಗ ಮತ್ತು ನಗದು ಬದಲಿಗೆ ಷೇರುಗಳ ವಿತರಣೆಯ ರೂಪದಲ್ಲಿ ಮಾರಾಟಗಾರರಿಗೆ ಪಾವತಿಯನ್ನು ಮಾಡಿದಾಗ ಅದನ್ನು ನಗದು ಹೊರತುಪಡಿಸಿ ಪರಿಗಣಿಸಲು ಷೇರುಗಳ ವಿತರಣೆ ಎಂದು ಕರೆಯಲಾಗುತ್ತದೆ ಅನ್ನೋದನ್ನ ಇಲ್ಲಿ ತಿಳ್ಕೊಳ್ಬೇಕಾಗತ್ತೆ. ಅದೇ ರೀತಿಯಲ್ಲಿ ಷೇರುಗಳನ್ನು ಪ್ರೀಮಿಯಂನಲ್ಲಿ ಸಮಾನವಾಗಿ ನೀಡಬಹುದು ಅಂತ ಹೇಳಿದಾಗ ಇದರಲ್ಲಿ ನಗದು ಹೊರತುಪಡಿಸಿ ಮಾರಾಟಗಾರರಿಗೆ ಅಥವಾ ಪರಿಗಣನೆಗೆ ಷೇರುಗಳ ವಿತರಣೆಗಾಗಿ ಜರ್ನಲ್ ನಮೂದುಗಳನ್ನು ಕೂಡ ನಾವು ಅಳವಡಿಸ್ಕೊಳ್ಳುವಂಥದ್ದು. ಸೊ ಇಲ್ಲಿ ಮೊದಲಿಗೆ ದಿನಾಂಕ, ಪರ್ಟಿಕ್ಯುಲರ್ಸು, ಡೆಬಿಟು, ಕ್ರೆಡಿಟ್ ಕಾಲಮ್ ಹಾಕೊಳ್ಬೇಕು. ಅದೇ ರೀತಿ ಮೊದಲನೇದಾಗಿ ಆಸ್ತಿಯ ಖರೀದಿಯ ಮೇಲೆ ನಾವು ತಗೊ ತಗೊಳ್ಳೋದಾದ್ರೆ ಖರೀದಿ ಬೆಲೆಯ ಮೊತ್ತ ಎಷ್ಟಿದೆ ಅನ್ನೋದನ್ನ ನೋಡ್ಕೊಳ್ಬೇಕಾಗತ್ತೆ. ಸೊ ಅದರ ಬೇಸಿಸ್ ಮೇಲೆ ವಿವಿಧ ಆಸ್ತಿ ಖಾತೆ ಅಕೌಂಟ್ ಡೆಟಾರ್ ಟು ಮಾರಾಟಗಾರನ ಅಕೌಂಟ್. ಸೊ ಈ ಒಂದು ಎಂಟ್ರಿನ ಪಾಸ್ ಮಾಡಬೇಕು. ಸೊ ಡೆಬಿಟ್ ಅಂತಾಗ ಇಲ್ಲಿ ಅಮೌಂಟ್ ಹಾಕಬೇಕಾಗತ್ತೆ, ಕ್ರೆಡಿಟ್ ಅಂತ ಹೇಳಿದಾಗ ಇಲ್ಲಿ ನಾವು ಅಮೌಂಟ್ ಹಾಕಬೇಕಂಥದ್ದು. ಹಾಗೆ ವ್ಯಾಪಾರದ ಖರೀದಿಯ ಮೇಲೆ ನಾವು ಯಾವ ರೀತಿ ಎಂಟ್ರಿ ಪಾಸ್ ಮಾಡ್ತೀವಿ ಅಂದರೆ, ಖರೀದಿಯ ಒಂದು ಪರಿಗಣನೆಯ ನಿವ್ವಳ ಆಸ್ತಿಗಿಂತ ಹೆಚ್ಚಿರುವಾಗ ಈ ಸಿಚುವೇಶನ್ನಲ್ಲಿ ನಮಗೆ ಎಂಟ್ರಿ ವಿವಿಧ ಆಸ್ತಿ ಖಾತೆ ಅಕೌಂಟ್ ಡೆಟಾರ್ ಏನು ಅಮೌಂಟ್ ಒಪ್ಕೊಂಡಿದ್ದೀವಿ ಆ ಅಮೌಂಟ್ನ ಬರೀಬೇಕಾಗತ್ತೆ. ಸದ್ಭಾವನೆಯ ಖಾತೆ ಅಂದರೆ ಬ್ಯಾಲೆನ್ಸ್ ಫಿ ಬ್ಯಾಲೆನ್ಸಿಂಗ್ ಫಿಗರ್ಸ್ ಇದ್ರೆ ಅದನ್ನು ಬರಿಬೇಕಾಗತ್ತೆ. ಟು ವಿವಿಧ ಹೊಣೆಗಾರಿಕೆಗಳು ಅಂತ ಹೇಳ್ತೀವಿ. ಸೊ ಜೊತೆಗೆ ಟು ಮಾರಾಟಗಾರ. ಸೊ ಇದೆ ಈ ಒಂದು ಎಂಟ್ರಿನ ನಾವಿಲ್ಲಿ ಪಾಸ್ ಮಾಡೋವಂಥದ್ದಾಗಿರುತ್ತೆ. ಅದೇ ರೀತಿ ನಾವು ಅಮೌಂಟ್ ನೋಡಿದ್ರೆ ಪರಿಗಣನೆ ಮತ್ತು ಒಪ್ಪಿ ಒಪ್ಪಿದ ಒಂದು ಮೌಲ್ಯ, ನಿವ್ವಳ ಆಸ್ತಿ, ಖರೀದಿ ಪರಿಗಣನೆ, ಇದನ್ನು ನಾವು ಬೇಸ್ಡಾಗಿ ಇಟ್ಕೊಂಡು ಅಮೌಂಟ್ನ ಬರೆಯುವಂಥದ್ದು. ಅದೇ ರೀತಿ ನೆಕ್ಸ್ಟು ಖರೀದಿಯ ಪರಿಗಣನೆಯು ನಿವ್ವಳ ಆಸ್ತಿಗಿಂತ ಕಡಿಮೆ ಇರುವಾಗ ನಾವು ಯಾವ ರೀತಿ ಎಂಟ್ರಿ ಪಾಸ್ ಮಾಡ್ತೀವಿ ಅಂದರೆ ವಿವಿಧ ಸ್ವತ್ತುಗಳ ಖಾತೆ ಅಕೌಂಟ್ ಡೆಟಾರ್ ಟು ವಿವಿಧ ಹೊಣೆಗಾರಿಕೆಗಳು ಟು ಮಾರಾಟಗಾರ ಟು ಬಂಡವಾಳ ಮೀಸಲು ಅಕೌಂಟ್ ಬ್ಯಾಲೆನ್ಸಿಂಗ್ ಫಿಗರ್ಸ್ನ ನಾವಿಲ್ಲಿ ಬರಿಬೇಕಾಗುತ್ತೆ. ಸೊ ವಿವಿಧ ಸ್ವತ್ತುಗಳ ಖಾತೆ ಅಂತ ಹೇಳಿದಾಗ ಒಪ್ಪಿದ ಮೌಲ್ಯ ಏನಿರುತ್ತೆ ಅದನ್ನು ನಾವಿಲ್ಲಿ ಬರ ಬರಿಬೇಕಾಗತ್ತೆ. ಅದೇ ರೀತಿ ವಿವಿಧ ಹೊಣೆಗಾರಿಕೆಗಳು ಅಂತ ಹೇಳಿದಾಗಲೂ ಕೂಡ ಅಲ್ಲಿ ಒಪ್ಪಿಕೊಂಡರು ಅಂದರೆ ಒಪ್ಪಿಕೊಂಡಿರುವ ಒಂದು ಮೌಲ್ಯನ ನಾವು ಬರಿಬೇಕು. ಹಾಗೆ ಮಾರಾಟಗಾರ ಅಂತ ಹೇಳಿದಾಗ ಖರೀದಿಗಳು ಏನೇನಿರುತ್ತೆ ಆ ಥರ ಐಟಮ್ನ ನಾವು ಬರಿಬೇಕು. ಬಂಡವಾಳ ಅಂತ ಹೇಳಿದಾಗ ಏನು ಡಿಫ್ರೆನ್ಸಸ್ ಇರುತ್ತೆ ಬ್ಯಾಲೆನ್ಸಿಂಗ್ ಫಿಗರು ಪರಿಗಣನೆಯಲ್ಲಿ ನಾವಿಲ್ಲಿ ಬರೆಯುವಂಥದ್ದಾಗಿರುತ್ತೆ.
ಹಾಗೆ ಷೇರುಗಳ ವಿತರಣೆಯಲ್ಲಿ ಸಮಾನವಾಗಿ ಇಲ್ಲಿ ನಾವು ಯಾವ ಎಂಟ್ರಿ ಪಾಸ್ ಮಾಡಬೇಕಂದ್ರೆ ಮಾರಾಟಗಾರನ ಅಕೌಂಟ್ ಡೆಟಾರ್ ಟು ಷೇರು ಬಂಡವಾಳ ಅಂತ ಹೇಳ್ತೀವಿ. ಸೊ ಇಲ್ಲಿ ಪ್ರೀಮಿಯಂನಲ್ಲಿ ಷೇರು ವಿತರಣೆಯ ಮೇ ಬೇಸಿಸ್ ಮೇಲೆ ಅಂತ ಹೇಳಿದಾಗ ಇದರಲ್ಲಿ ಮಾರಾಟಗಾರ ಅಕೌಂಟ್ ಡೆಟಾರ್ ಟು ಷೇರು ಬಂಡವಾಳ ಅಕೌಂಟ್ ಈ ಒಂದು ಎಂಟ್ರಿನ ನಾವು ಪಾಸ್ ಮಾಡಬೇಕು. ಜೊತೆಗೆ ಟು ಸೆಕ್ಯೂರಿಟೀಸ್ ಪ್ರೀಮಿಯಂ ಮೀಸಲು ಅಂದರೆ ರಿಸರ್ವ್ಸ್ ಏನಿರುತ್ತೆ ಅದನ್ನು ಕೂಡ ನಾವಿಲ್ಲಿ ಇನ್ಕ್ಲೂಡ್ ಮಾಡುವಂಥದ್ದಾಗಿರುತ್ತೆ. ಅದೇ ರೀತಿ ಷೇರುಗಳ ಖಾಸಗಿ ನಿಯೋಜನೆ ಅಂದರೆ ವಿಭಾಗ ನಲವತ್ತೆರಡರ ಪ್ರಕಾರ ಇದು ಸಾಂಸ್ಥಿಕ ಹೂಡಿಕೆದಾರರಿಗೆ ಅಥವಾ ಅಸ್ತಿತ್ವದಲ್ಲಿರುವ ಷೇರುದಾರರ ಪೂರ್ವಾನುಮತಿಗೆ ಒಳಪಟ್ಟಿರುವ ಕೆಲವು ಆಯ್ದ ಆಯ್ದು ವ್ಯಕ್ತಿಗಳ ಷೇರುಗಳ ಸಂಚಿಕೆಯಾಗಿದೆ ಅದನ್ನ ಇಲ್ಲಿ ಅರ್ಥ ಮಾಡ್ಕೊಳ್ಬೇಕು. ಅದೇ ರೀತಿ ಔಪಚಾರಿಕ ಪ್ರಾಸ್ಪೆಕ್ಟಸ್ ನೀಡುವ ಅಗತ್ಯವಿಲ್ಲ ಮತ್ತು ಇದು ಬಂಡವಾಳವನ್ನು ಸಂಗ್ರಹಿಸುವ ವೆಚ್ಚ ಮತ್ತು ಸಮಯವನ್ನು ಉಳಿಸುವ ಒಂದು ವಿಧಾನವಾಗಿದೆ ಅನ್ನೋದನ್ನ ಇಲ್ಲಿ ತಿಳ್ಕೊಳ್ಬೇಕಾಗತ್ತೆ. ಅಂದ್ರೆ ಇಲ್ಲಿ ನಾವು ಷೇರುಗಳ ಖಾಸಗಿ ನಿಯೋಜನೆಗಳು ಅಂತ ಹೇಳಿದಾಗ ಇದರಲ್ಲಿ ಒಂದು ಸಾಂಸ್ಥಿಕ ಹೂಡಿಕೆದಾರರಿಗೆ ಆಗಿರ್ಬೋದು ಅಥವಾ ಅಸ್ತಿತ್ವದಲ್ಲಿರುವ ಅಂದ್ರೆ ಎಕ್ಸಿಸ್ಟಿಂಗ್ ಶೇರ್ ಹೋಲ್ಡರ್ಸ್ ಅಂತ ಏನ್ ಹೇಳ್ತೀವಿ, ಒಂದು ಪೂರ್ವಾನುಮತಿಗೆ ಒಳಪಟ್ಟಿರುವ ಕೆಲವು ಆಯ್ದ ವ್ಯಕ್ತಿಗಳ ಷೇರುಗಳ ಸಂಚಿಕೆಯಾಗಿದೆ ಅನ್ನೋದನ್ನ ನಾವಿಲ್ಲಿ ಪರಿಗಣಿಸೋ ಆಗುತ್ತಂತೆ. ಅದೇ ರೀತಿ ಚಂದಾದಾರಿಕೆಯ ಅಡಿಯಲ್ಲಿ ನಾವಿಲ್ಲಿ ನೋಡೋದಾದ್ರೆ ಸ್ವೀಕರಿಸಿದ ಹಂಚಿಕೆಯ ಅರ್ಜಿಗಳ ಸಂಖ್ಯೆಯು ಸಾರ್ವಜನಿಕರಿಗೆ ನೀಡಲಾದ ಷೇರುಗಳ ಸಂಖ್ಯೆಗಿಂತ ಕಡಿಮೆ ಇದ್ದರೆ ಅದು ಚಂದಾದಾರಿಕೆಯ ಅಡಿಯಲ್ಲಿರುತ್ತದೆ ಅನ್ನೋದರಲ್ಲಿ ಅರ್ಥ ಮಾಡ್ಕೊಳ್ಬೇಕಂದ್ರೆ ಚಂದಾದಾರಿಕೆಯ ಒಂದು ಅಡಿಯಲ್ಲಿ ಅಂತ ಹೇಳಿದಾಗ ಸ್ವೀಕರಿಸಿದ ಒಂದು ಹಂಚಿಕೆಯ ಅರ್ಜಿಗಳ ಸಂಖ್ಯೆ ಏನಿರುತ್ತೆ ಅದು ಸಾರ್ವಜನಿಕರಿಗೆ ನೀಡಲಾದ ಷೇರುಗಳ ಸಂಖ್ಯೆಗಿಂತ ಕಡಿಮೆ ಇದ್ದರೆ ಅದನ್ನು ನಾವೇನಂತ ಹೇಳ್ತೀವಿ, ಚಂದಾದಾರಿಕೆಯ ಅಡಿಯಲ್ಲಿರುತ್ತದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಬೇಕು. ಅದೇ ರೀತಿ ಹೆಚ್ಚಿನ ಚಂದಾದಾರಿಕೆ ಆಗಿದ್ರೆ ಅವಾಗ ಅದನ್ನ ಏನಂತ ಹೇಳ್ತೀವಿ ಅಂದ್ರೆ ಸಾರ್ವಜನಿಕರಿಗೆ ನೀಡಲಾದ ಷೇರುಗಳ ಒಂದು ಸಂಖ್ಯೆಗಿಂತ ಹೆಚ್ಚಿನ ಹಂಚಿಕೆಯ ಅರ್ಜಿಯನ್ನು ಸ್ವೀಕರಿಸಿದಾಗ ಅದು ಚಂದಾದಾರಿಕೆಯನ್ನು ಮೀರುತ್ತದೆ. ಸೊ ಅವಾಗ ನಾವೇನಂತ ಹೇಳ್ತೀವಿ, ಹೆಚ್ಚಿನ ಚಂದಾದಾರಿಕೆ ಅನ್ನೋದನ್ನ ಹೇಳ್ಬೋದಾಗಿದೆ. ಸೊ ಒಂದು ಹೆಚ್ಚುವರಿ ಅರ್ಜಿಗಳನ್ನು ತಿರಸ್ಕರಿಸಿ ಅಥವಾ ಪರರೇಟ ಹಂಚಿಕೆ ಮಾಡಿ, ಅಂದರೆ ಪ್ರೋರೇಟ ಹಂಚಿಕೆ ಅಂತೀವಿ ಅದನ್ನ. ಅದೇ ರೀತಿ ಭಾಗಶಃ ಮರುಪ ಮರುಪಾವತಿ ಮೊತ್ತ ಮತ್ತು ಇತರ ಅಪ್ಲಿಕೇಶನ್ಗಳಲ್ಲಿ ಅನುಪಾತದ ಹಂಚಿಕೆಯನ್ನು ಮಾಡಲಾಗಿದೆ, ಅದನ್ನು ಕೂಡ ನಾವಿಲ್ಲಿ ತಿಳ್ಕೊಳ್ಬೇಕಾಗತ್ತೆ. ಹಾಗೆ ಬಾಕಿ ಇರುವ ಕರೆಗಳು ಅಂತ ಹೇಳಿದ್ರೆ ರಿಮೈನಿಂಗ್ ಪೆಂಡಿಂಗ್ ಇರುವಂಥ ಕಾಲ್ಸ್ಗಳು, ಅದರಲ್ಲಿ ಕಂಪನಿಯು ಷೇರುದಾರರಿಂದ ಕರೆ ಮಾಡಲಾದ ಅಥವಾ ಬೇಡಿಕೆ ಇರುವ ಆದರೆ ಕರೆ ಪತ್ರದಲ್ಲಿ ನಮೂದಿಸಲಾದ ಕೊನೆಯ ದಿನಾಂಕದವರೆಗೆ ಷೇರುದಾರರಿಂದ ಪಾವತಿಸಿದ ಯಾವುದೇ ಒಂದು ಮೊತ್ತವನ್ನು call in arrear calls in arrears ಎಂದು ನಾವು ಕರೆಯಲಾಗುತ್ತದೆ ಅದನ್ನ ಇಲ್ಲಿ ತಿಳ್ಕೊಳ್ಬೇಕು. ಕಂಪನಿಯು ಆರ್ಟಿಕಲ್ಸ್ ಆಫ್ ಅಸೋಸಿಯೇಷನ್ನಲ್ಲಿ ನಮೂದಿಸಲಾದ ದರದಲ್ಲಿ ಬಡ್ಡಿಯನ್ನು ವಿಧಿಸಬಹುದು ಅಥವಾ ಪಿ ಎಫ್ ಟೇಬಲ್ ಎಫ್ ಪ್ರಕಾರ ಕೂಡ ನಾವಿಲ್ಲಿ ಮಾಡ್ಬೋದಾಗಿದೆ. ಅಂದರೆ ಬಾಕಿ ಇರುವ ಕರೆಗಳು ಅಂತ ಹೇಳಿದಾಗ ಇಲ್ಲಿ ಕಂಪನಿಯ ಷೇರುದಾರರಿಂದ ಕರೆ ಮಾಡಲಾದ, ಓಕೆ, ಅಂದರೆ ಕಾಲ್ ಮಾಡಲಾದ ಒಂದು ಬೇಡಿಕೆ ಇರುವ, ಡಿಮ್ಯಾಂಡ್ ಇರುವಂಥ, ಆದರೆ ಕರೆ ಪತ್ರದಲ್ಲಿ ನಮೂದಿಸಲಾದ ಒಂದು ಕೊನೆಯ ದಿನಾಂಕದವರೆಗೆ ಷೇರುದಾರರಿಂದ ಪಾವತಿಸಿದ ಯಾವುದೇ ಒಂದು ಮೊತ್ತವನ್ನು ಕಾಲ್ ಇನ್ ಅರಿಯರ್ಸ್ ಅಂತ ಕರೆಯಲಾಗುತ್ತದೆ. ಅದೇ ರೀತಿ ಕಂಪನಿಯು ಆರ್ಟಿಕಲ್ಸ್ ಆಫ್ ಅಸೋಸಿಯೇಷನ್ನಲ್ಲಿ ನಮೂದಿಸಲಾದ ದರದಲ್ಲಿ ಬಡ್ಡಿಯನ್ನು ವಿಧಿಸಬಹುದು ಅಥವಾ ಪಿ ಎಫ್ ಟೇಬಲ್ ಎಫ್ ಪ್ರಕಾರ ಕೂಡ ನಾವು ಅದನ್ನು ಮಾಡ್ಬೋದಾಗಿದೆ. ಹಾಗೆ ಮುಂಗಡ ಕರೆಗಳು ಅಂತ ಹೇಳಿದಾಗ ಇಲ್ಲಿ ಅವರು ಪಾವತಿಸಲು ಕೇಳಿದಕ್ಕಿಂತ ಹೆಚ್ಚಿನ ಮೊತ್ತವನ್ನು ಪಾವತಿಸಿದ ಯಾವುದೇ ಮೊತ್ತವನ್ನು ಮುಂಚಿತವಾಗಿ ಕರೆ ಎಂದು ಕರೆಯಲಾಗುತ್ತದೆ. ಅದೇ ರೀತಿ ಆರ್ಟಿಕಲ್ಸ್ ಆಫ್ ಅಸೋಸಿಯೇಷನ್ ಅಥವಾ ಪಿ ಎ ನಲ್ಲಿ ನಮೂದಿಸಿದ ಒಂದು ದರದಲ್ಲಿ ಇದರ ಮೇಲೆ ಬಡ್ಡಿಯನ್ನು ಪಾವತಿಸಲಾಗುತ್ತದೆ, ಅಂದರೆ ಟೇಬಲ್ ಪ್ರಕಾರ. ಓಕೆ, ಸೊ ಇದನ್ನು ನಾವು ಮುಂಗಡ ಕರೆಗಳು ಅನ್ನೋದನ್ನ ಇಲ್ಲಿ ತಿಳ್ಕೊಳ್ಬೇಕಾಗತ್ತೆ. ಜೊತೆಗೆ ಷೇರುಗಳ ಮಟ್ಟುಗೋಲು ಅಂತ ಹೇಳಿದಾಗ ಇದರಲ್ಲಿ ಯಾವುದೇ ಷೇರುದಾರರು ಯಾವುದೇ ಕರೆಯಲ್ಲಿ ಮೊತ್ತವನ್ನು ಪಾವತಿಸಲು ವಿಫಲವಾದರೆ ಅವರ ಹಣವನ್ನು ಕಂಪನಿಯು ಮಟ್ಟುಗೋಲು ಹಾಕಿಕೊಳ್ಳುತ್ತದೆ ಅಥವಾ ತಡೆ ಹಿಡಿಯಲಾಗುತ್ತದೆ. ಇದನ್ನು ನಾವೇನಂತ ಹೇಳ್ತೀವಿ, ಷೇರುಗಳ ಮಟ್ಟುಗೋಲು ಎಂದು ನಾವಿಲ್ಲಿ ಕರೆಯಲಾಗುತ್ತದೆ ಅನ್ನೋದನ್ನ ಇಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ಷೇರುಗಳ ಮಟ್ಟುಗೋಲು ಸದಸ್ಯತ್ವದ ಷೇರುಗಳು ಮತ್ತು ಹಕ್ಕುಗಳನ್ನು ತೆಗೆದುಕೊಳ್ಳುವ ಮೂಲಕ ಷೇರುದಾರರ ಸದಸ್ಯತ್ವದ ಒಂದು ರದ್ದತಿ ಅಥವಾ ಮುಕ್ತಾಯವನ್ನು ಸೂಚಿಸುತ್ತದೆ ಅನ್ನೋದನ್ನ ನಾವಿಲ್ಲಿ ತಿಳ್ಕೊಳ್ಬೇಕಾಗತ್ತೆ. ಹಾಗೆ ಸಮಾನವಾಗಿ ನೀಡಲಾದ ಷೇರುಗಳು ಮಟ್ಟುಗೋಲು ಅಂಡರಲ್ಲಿ ನಾವು ಯಾವ್ದು ನೋಡ್ಬೇಕಂದ್ರೆ ಇಲ್ಲಿ ಪರ್ಟಿಕ್ಯುಲರ್ಸು ಡೆಬಿಟು ಮತ್ತು ಕ್ರೆಡಿಟ್ ಹಾಕೋಬೇಕಾಗತ್ತೆ. ಇಲ್ಲಿ ಷೇರು ಬಂಡವಾಳ ಅಕೌಂಟ್ ಡೆಟಾರ್ ಅಂತ ಹೇಳಿದಾಗ ಮೊತ್ತವನ್ನು ಏನು ಕರಿತೀವಿ ಅದನ್ನು ನಾವಿಲ್ಲಿ ಹಾಕಬೇಕಾಗತ್ತೆ. ಟು ವಿವಿಧ ಕರೆಗಳು ಅಥವಾ ಕರೆಗಳ ಬಾಕಿ ಉಳಿದಿರುವ ಒಂದು ಅಕೌಂಟ್ನ ನಾವು ಇಲ್ಲಿ ಹಾಕಬೇಕು. ಅದೇ ರೀತಿ ಟು ಮುಟ್ಟುಗೋಲು ಹಾಕಿಕೊಂಡ ಪಾಲು ಅಕೌಂಟ್ ಇದನ್ನ ನಾವಿಲ್ಲಿ ಎಂಟ್ರಿನ ಪಾಸ್ ಮಾಡಬೇಕು. ಒಟ್ಟಾರೆಯಲ್ಲಿ ವಿವಿಧ ಕರೆಗಳು ಅಂತ ಹೇಳಿದಾಗ ಪಾವತಿಸಿದ ಒಂದು ಟೋಟಲ್ ಮೊತ್ತನ ನಾವು ಹಾಕಬೇಕು. ಆ್ಯಂಡ್ ಮುಟ್ಟುಗೋಲು ಹಾಕಿಕೊಂಡ ಪಾಲು ಅಂತ ಹೇಳಿದಾಗ ಮೊತ್ತವನ್ನು ಸ್ವೀಕರಿಸಲಾಗಿದೆ, ಎಷ್ಟು ಅಮೌಂಟ್ ಸ್ವೀಕರಿಸಿದೀವಿ ಆ ಅಮೌಂಟ್ನ ನಾವಿಲ್ಲಿ ಹಾಕಬೇಕಾಗುತ್ತೆ. ಸೊ ಇಲ್ಲಿ ನಾವು ಹಲವಾರು ಟ್ರಾನ್ಸಾಕ್ಷನ್ಸ್ ಜರ್ನಲ್ ಎಂಟ್ರೀಸ್ ಯಾವ ರೀತಿ ಪಾಸ್ ಮಾಡಬೇಕು ಅಂತ ತಿಳ್ಕೊಂಡಿದ್ವಿ. ಅದೇ ರೀತಿ ಹಲವಾರು ಕಾನ್ಸೆಪ್ಟ್ಸ್ನ ಕೂಡ ನಾವು ಈ ಒಂದು ಚಾಪ್ಟರ್ಲಿ ನಾವು ತಿಳ್ಕೊಂಡಿದ್ವಿ. ಸೊ ಇಲ್ಲಿಗೆ ಒಂದು ಈ ಚಾಪ್ಟರ್ನ ಡಿಸ್ಕಷನ್ ನಾವು ಕನ್ಕ್ಲೂಡ್ ಮಾಡ್ತಾ ಇದೀವಿ. ಎಲ್ಲರಿಗೂ ಕೂಡ ಧನ್ಯವಾದ.